ಇಲ್ಲೇ ಮೊದಲಿನ ಮನೆ ನಾ ಹೇಳೋದು, ಈಗ ಬರ್ಸೇನು ಬಂದಾವ ಮಾತು ಬ್ಯಾರೆ. ಆದರೆ ಉರಿನೂ ಇರ್ತದ, ಈಗಿನ ಮನೆ ಉರಿನೂ ಇರ್ತದ. ಮನೆ ಅಂದ ಬಳಕ ಉರಿ ಇರಾಕ ಬೇಕು. ಉರಿನೇ ಇಲ್ಲದ ಮನೆ ಯಾವುದದ ಹೇಳಿ? ಹೊಗೆನೇ ಇಲ್ಲದ ಮನೆ ಯಾವುದದ? ಹೊಗೆ ಅಂದ್ರೆ ಮನಸ್ತಾಪ. ಇಲ್ಲೇ ಮನಸ್ತಾಪ, ಅಲ್ಲಿ ಹಾಕುಂತ್ರಿ ಇಲ್ಲಿ ಹಾಕುಂತ್ರಿ. ಅದರಾಗ ಅವರು ಹಿಂದಿನವರು ಒಂದಿಬ್ಬರು ಇದ್ರಂದ್ರೆ ಮುಂದಿನವರು ಬಂದ ಬಳಿಕ ಮನೆ ನೋಡ್ಬೇಕು. ನಾನು ಯಾರತ್ತ ಹೇಳೋದಿಲ್ಲ. ಹಳಬರು ಮತ್ತು ಹೊಸಬರು ಒಂದೇ ಮನೆಯಾಗ ಇದ್ರು ಅಂದ್ರೆ ಎಷ್ಟು ತಾಪ, ಎಷ್ಟು ತ್ರಾಸ. ಇವರು ಏನು ಮಾಡಿದರೂ ಸಹಿತ ತಪ್ಪು ತೆಗೆಯವರು ಹಳಬರು. ಅಲ್ಲಿಂದ ಇವರು ಅವ್ರದ್ದು ಏನು ಹೇಳಿದರೂ ಕೇಳಲಾರ್ದವರು ಇವರು ಇಬ್ಬರು. ಇವ ಹೊರಗೆ ಹೋಗಿ ಬರೋದಕ್ಕೆ ಮನ್ಯಾಗ ಜಗಳ, ಇವಾಗರೇ ಹಸುವಾಗಿರ್ತದೆ, ಮನ್ಯಾಗರೇ ಜಗಳ ನಡೆದಿರ್ತದೆ. ಅದು ಅಡುಗೆ ಮನೆ ಬರೀ ಹೊಗೆ ಆಡ್ತಿರ್ತದೆ. ಮನುಷ್ಯನಾಗೂ ಹೊಗೆ ಆಡ್ತದ, ಮನ್ಯಾಗೂ ಹೊಗೆ ಆಡ್ತದ. ಅವ ಮನೆಗೆ ಬಂದವನೇ ಯಾವಾಗಪ್ಪ ಮನೆ ಬಿಟ್ಟು ಹೋಗೇನಿ ಎಂದೋ ಸಂಸಾರ ದಂದುಗ ಹಿಂಗುವುದು. ಯಾವಾಗಪ್ಪ ಇದೆಲ್ಲ ಹೋಗೋದು, ಎಷ್ಟು ತ್ರಾಸ. ಬಸವಣ್ಣನವರೇ ಈ ಮಾತು ಹೇಳಬೇಕಾದ್ರೆ ಅವಾಗ ಹೆಂಗಾಗಿರ್ಬೇಕು ಹೇಳಿ, ಸುಮ್ಮನೆ ಕಲ್ಪನಾ ಮಾಡಿ ಹೆಂಗಾಗಿರಬೇಕು. ಅದು ಅಧಿಕಾರ, ಪ್ರೈಮ್ ಮಿನಿಸ್ಟರು ಅಥವಾ ಬೇರೆ ದೊಡ್ಡ ದಂಡನಾಯಕರು ಎಲ್ಲ ಅತ್ಯಂತ ಅವರನ್ನು ಕೊಂಡಾಡುವಂಥ ಜನ. ಮನೆಯಲ್ಲಿ ಇಬ್ಬರು ಹೆಂಡಂದಿರು, ಯಾವುದಕ್ಕೂ ಕೊರತೆ ಇಲ್ಲ. ಇಷ್ಟ ಆಗಿಯೂ ಸಹಿತ ಅವ್ರಿಗೆ ಹಿಂಗೆ ಅನಿಸ್ಬೇಕಾದ್ರೆ ಏನೋ ಆಗಿರ್ಬೇಕಲ್ಲ. ಏನಿದ್ದರೂ ಸಹಿತ ಸ್ವಲ್ಪ ತಲೆನೋವು ಇದ್ದೇ ಇರ್ತದೆ. ರಾಜಂದು ಜನರ ಬೇಡಿಕೆಗಳು, ಅದೇನು ಕುರ್ಚಿ ಸುಮ್ಮನೆ ಆರಾಮ್ ಕುಂಡ್ರೋದೇನು? ಅಧಿಕಾರದ ಕುರ್ಚಿ ಅಂದರೆ ಅದರ ಹಿಂದೆ ಭಾಳ ಇರ್ತದೆ. ಈಗ ನಾನೇ ಪ್ರೈಮ್ ಮಿನಿಸ್ಟರ್ ಆದೆ ಅಂದ್ರೆ ನೀವಿಲ್ಲಿ ಹಿಂಗೆ ಕುಂಡಿರ್ತೀರೇನು? ಎಲ್ಲರೂ ಅರ್ಜಿ ತೊಗೊಂಡು ಬಂದಿರ್ತೀರಿ.
ಯಾವಾಗ ಮುಗಿದೀತೋ, ಯಾವಾಗ ಅರ್ಜಿ ಕೊಟ್ಟೆ, ಏನು ಹೇಳೋದು ಮಹತ್ವದ್ದಲ್ಲ, ಕೇಳೋದು ಮಹತ್ವದ್ದಲ್ಲ. ಅವಾಗೆಲ್ಲಿ ಸತ್ಸಂಗ? ಅವಾಗ ಭಿನ್ನ ಪತ್ರ ಸಂಘ, ಬೇಡಿಕೆಯ ಪತ್ರದ ಸಂಘ. ಇಷ್ಟೆಲ್ಲ ಜನ ಒಂದೊಂದು ತಗೊಂಡು ಹಿಂಗೆ ಕೊಡಕ್ಕೆ ಹತ್ತಿದ್ರೆ ಎಂದೋ ಸಂಸಾರ ದಂದುಗ ಹಿಂಗುವುದು. ಯಾಕರೇ ಕೂತೆ ಈ ಕುರ್ಚಿ ಮ್ಯಾಲೆ ಅನ್ಸಕ್ಕೆ ಶುರುವಾಗ್ತದೆ. ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಆ ಬಳಿಕ ಯಾರ್ದು ಮಾಡಿಲ್ಲ ಅವರು ಬೈಯವ್ರ, ಯಾರ್ದು ಮಾಡ್ಯಾದ ಏನು ಇಟ್ಟ ಮಾಡಿದಾನ, ಇದಕ್ಕಿಂತ ಹೆಚ್ಚು ಮಾಡಬೇಕಾಗೈತ ಅವ್ರು ಅನ್ನವ್ರ. ಬೇಕಾದವರಿಂದ ಭಗವಂತ ಬಂದ ಕುರ್ಚಿ ಮೇಲೆ ಕೂತರು ಬೈಯೋರಿಲ್ಲ ಅಂತಿಲ್ಲ. ನೀವು ಬೇಕಾದಷ್ಟು ಚಲೋ ಮಾತು ಬೇಕಾದ. ಈಗ ನಾವು ಹೊಗಳದೆ ನಿಮ್ಮನ್ನೆಲ್ಲ, ಎಲ್ಲರಿಗೆ ಹಿಡಿಸ್ತದನು ಹೊಗಳಿಕೆ? ಸುಮ್ಮನೆ ಹೊಗಳ್ತಾನೆ, ಏನೋ ಉದ್ದೇಶ ಬೇರೆ ಅದ ಅಂತ. ಏನಿಲ್ಲ, ಉದ್ದೇಶ ಇಲ್ಲ, ಪದ್ದೇಶ ಇಲ್ಲ. ನೋಡಿ ಸಂತೋಷ ಆಯಿತು, ನಾನು ಅಂದೆ ಚಲೋ ಎರಡು ಮಾತು ಅಂದೆ, ಅದು ಸಹಿತ ಸೈರಣೆ ಆಗೋದಿಲ್ಲ. ಏನೋ ಅದ ಉದ್ದೇಶ, ಸುಮ್ಮನೆ ಅದ. ನಿಮಗೆ ಉದ್ದೇಶ ನಂತರ ಗೊತ್ತಾಗ್ತದಂತ ಹೇಳ್ತಿರ್ತಾನೆ ಅಲ್ಲೇ ಕೂತು. ನಿಮಗೆ ನಂತರ ಗೊತ್ತಾಗ್ತದೆ. ನಂತರ ಯಾವಾಗ? ಇವ ವಾದ ಬಳಿಕ. ಎಲ್ಲಿ ಏನು? ಅದಕ್ಕೆ ಬಸವಣ್ಣನವರಂಥವ್ರ ಅಷ್ಟು ಶುದ್ಧ ಜೀವನ, ಎನಗಿಂತ ಕಿರಿಯರಿಲ್ಲ ಅಂತ ಹೇಳ್ದವರು, ನುಡಿದರೆ ಹಂಗೆ ಹೇಳ್ದವರು, ಬಹಳ ಸವಿ ಸವಿ ಮಾತಾಡಿದವರು, ಯಾರಿಗೂ ನೋವು ಮಾಡಿದವರಲ್ಲ. ಅಂಥವರೇ ಇದನ್ನೆಲ್ಲ ನೋಡಿ ಸಂಸಾರ ದಂದುಗ ಎಂದಪ್ಪ ಹಿಂಗೋದು, ಮನದಲ್ಲಿ ಪರಿಣಾಮ ಉಂಟಾಗೋದು ಯಾವಾಗ, ಮನಸ್ಸು ಯಾವಾಗ ಸಂತೋಷ ಪಟ್ಟೀತು, ಕೂಡಲ ಸಂಗಮ ದೇವ ಪರಮ ಸುಖದಲ್ಲಿ ಇರೋದು ಯಾವಾಗ, ಯಾವಾಗ ಈ ಪ್ರಪಂಚದ ಈ ಭಾರ ಕಡಿಮೆ ಆದೀತು, ಯಾವಾಗ ಈ ಸುಂದರವಾದ ದೇವನ ಕೂಡಲ ಸಂಗಮನ ವಿಶ್ವದಲ್ಲಿ ನಾನು ಆನಂದ ಪಟ್ಟೇನಿ, ಯಾವಾಗ ಮನಸ್ಸು ವಿಶ್ವವನ್ನು ಹಿಂಗೆ ಅನುಭವಿಸೀತು, ಸಂತೋಷಪಟ್ಟೀತು ಅಂತ ಅಲ್ಲಿ ವ್ಯಾಳೆನೇ ಸಿಗೋಲ್ದು. ಇಲ್ಲೇನು ಎಷ್ಟು ಇಷ್ಟೆಲ್ಲ ಅದ. ಈಗ ರೊಕ್ಕ ಹೆಚ್ಚಾದಂಗೆ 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 ವ್ಯಾಳೆ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಬರ್ತದೆ.
ಹೆಚ್ಚಾದ್ರೆ ಬ್ಯಾಳೆ ಹೆಚ್ಚು ಉಳಿಬೇಕಲ್ಲ, ಹಂಗಾಗೋದಿಲ್ಲ. ಹೆಚ್ಚಾದಂಗೆ ಕಡಿಮೆ ಆಗ್ತದೆ. ಯಾಕೆ ಬರಲಿಲ್ಲ ನಿನ್ನೆ, ತಾವು ಬರಲಿಲ್ಲಲ್ಲ ಯಾಕೆ? ಏನು ಹೇಳೋದು ನಿನ್ನೆ ಎಲ್ಲ ಏನು ಹೇಳೋದು? ಮನೆಯಲ್ಲಿ ಎಂಥ ಕಾರ್ಯ ಇತ್ತು, ಏನು ಮಾಡಿದೆ? ರೊಕ್ಕ ಎಣಸದೆ, ಎಣಸದ ಅಷ್ಟೆ. ಅದು ಆಗೋದಿಲ್ಲ. ಒಂದು ಗುಡಿಸಲು ಇತ್ತಂದ್ರೆ ಬರ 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 ಹೊರಗೆ ಬಂದಿರ್ತಾನೆ. ಇಲ್ಲೇನು ಸುಮ್ಮನೆ ತಾವು ವಿಚಾರ ನೋಡ್ತಾ ಇರಬೇಕು. ಜಗತ್ ಒಂದು ಸುಂದರ ಗುಡಿಸಲ ಇದ್ದರೆ ಒಳಗೆ ಕೂತು ಮನುಷ್ಯ ಬಹಳೊತ್ತು ಒಳಗಿರೋದಿಲ್ಲ, ಅವನು ಹೊರಗೆ ಕಟ್ಟಿ ಮ್ಯಾಗ ಕೂತಿರ್ತಾನೆ. ಮತ್ತು ನೀವು ಅವನಿಗೆ ಒಂದು ಭವ್ಯ ಮನೆ ಕಟ್ಟಿ ಕೊಡ್ರಿ, ಬಾಗಿಲ ಮುಚ್ಚಿ ಒಳಗೆ ಇರ್ತಾನೆ, ಅವನು ಹೊರಗೆ ಬರೋದಿಲ್ಲ. ಎಷ್ಟು ಮಜಾ ಇಲ್ಲ ಇದು, ನೋಡ್ತಿರಲ್ಲ ಎಲ್ಲ ಕಡೆ. ದೊಡ್ಡವ್ರ ಮನೆ ಮುಚ್ಚಿರ್ತಾವ, ಸಣ್ಣವ್ರ ಮನೆ ಒಕ್ಕಲಿಗಾರ ಮನೆಗೆ ಬಾಗ್ಲನೇ ಕಡಿಮೆ ಇರ್ತಾವ, ದೊಡ್ಡವ್ರ ಮನೆಗೆ ಬಾಗ್ಲನೇ ಬಾಗ್ಲಿರ್ತಾವ. ಯಾಕೆ ಅಂದರೆ ಅದೇ ಬಂಧನ ಆಗ್ತದೆ, ಅದೇ ಬಂಧ. ಏನು ನಾವು ಮಾಡ್ತೇವೆ ಅದು ನಮ್ಮನ್ನು ಮುಕ್ತಗೊಳಿಸಬೇಕಲ್ಲ, ಅದು ಆಗ್ತಾ ಇಲ್ಲದೆ ಇದ್ದರೆ ಸಂಸಾರ ದಂದುಗ. ಒಮ್ಮೊಮ್ಮೆ ಆಗೋದಲ್ಲ ಮನ್ಯಾಗ ಎಲ್ಲ ಬರೀ ಮನ್ಯಾಗ ಜಾತ್ರೆ ಜಾತ್ರೆ ನಡೆದಂಗೆ ಎಲ್ಲರೂ ಇರ್ತಾರೆ, ಲಗ್ನಕ್ಕೆ ಬಂದಿರ್ತಾರೆ, ಬಂಧು ಬಾಂಧವರೆಲ್ಲ ಮನ್ಯಾಗ ಇರ್ತಾರೆ, ಮನೆ ತುಂಬ ಜನನೇ ಜನ. ಮಾಡೋರು ಮನೆಯವರು, ಪಾಪ ಅವರು ಹೆಣ್ಮಕ್ಳು ಮಾಡ್ತಾರೆ, ಅವರಿಗೆ ದುಡಿದು ದುಡಿದು ಸಾಕಾಗಿರ್ತದೆ, ಹಗಲೂ ಇಲ್ಲ ರಾತ್ರಿನೂ ನಿದ್ದಿಲ್ಲ. ಅವರು ಒಳಗೊಳಗೆ ಅಂತಿರ್ತಾರೆ, ಮ್ಯಾಲ ಮ್ಯಾಲ ನೀವು ಬಂದ್ರಿ ಬಹಳ ಚಲೋ ಆಯಿತು, ಇನ್ನೊಂದು 4 ದಿವಸ ಇರ್ರಿ ಅಂತ. ಒಳಗೊಳಗೆ ಈಗ ಸದ್ದವಾದ್ರೆ ಚಲೋ. ಯಾಕೆ ಇರುವುದಿಲ್ಲ ಅಂತಲ್ಲ, ಮಾಡಬಾರ್ದಂತ ಇರುವುದಿಲ್ಲ, ಆಗುವುದಿಲ್ಲ, ಅದು ಭಾರ ಭಾಳ ಆಗ್ತದೆ. ಏನೋ ಒಬ್ಬರು ಇಬ್ಬರು ಬಂದರೆ ನಿಭಾಯಿಸ್ಬೋದು, ಸಹಾಯ ಮಾಡೋರಿದ್ದರೂ ಸ್ವಲ್ಪ ನಿಭಾಯಿಸ್ಬೋದು. ಬರೇ ಅದೈತೇನೋ ಇದೈತೇನೋ, ಅದನ್ನು ಕೊಡು ಇದನ್ನು ಕೊಡು, ತಿನ್ನಾಕ 4 ಹುಡುಗರನ್ನ ಕರ್ಕೊಂಬಂದಿರ್ತಾರೆ, ಇಂಥವ್ರು 10 ಮನೆಗಳು ಬಂದಿರ್ತಾವ, ಮನ್ಯಾಗ ವಾಸ ಮಾಡ್ತಾರೆ. ಮನೆ ಮಾಲೀಕ್ತಿ ಅಂತ ಇರ್ತಾರಲ್ಲ ಯಜಮಾನಿ, ಅವ್ರದ್ದು ಕಷ್ಟ ನೋಡ್ಬೇಕು. ಇವ ಮಾಲೀಕಂದ ಏನಿಲ್ಲ, ಇವೇನ ಆರಾಮಿರ್ತಾನೆ. ಇವ ಅಲ್ಲೇ ಟೇಬಲ್ ಮ್ಯಾಗ ಕೂತ್ಕೊಂಡು ಬರ್ರಿ ಎಲ್ಲರೂ ಕೂಡು ಬರ್ರಿ ತೊಗೊಂಬರ್ರಿ ಅಂತಾನೆ. ಅವರು ಒಳಗೆ ಕೂತಿರ್ತಾರಲ್ಲ, ಅವ್ರ ಗತಿ ಅದು.
ಭಾಳ ಮಜಾ. ಅದಕ್ಕೆ ಪರದೇಶದಾಗ ಹಂಗೆ ಮಾಡೋದಿಲ್ಲ ಅವರು. ತಾವೇ ಹೋಗೋದು, ತಾವೇ ತೊಗೊಂಡು ಬರ್ತಾರೆ. ಅಲ್ಲಿ ನೋಡಿರಲ್ಲ, ಅವ್ರ ಅಡುಗೆ ಮನೆ ಖುಲ್ಲಾನೇ ಇರ್ತದೆ, ನೀವ ಒಳಗೆ ಹೋಗೋದು, ನೀವ ಹೊರಗೆ ತೊಗೊಂಬರೋದು. ಅವರು ಶಾಣ್ಯರದಾರ, ನಾವು ಭಾಳ ಭಾರ ಹಾಕೋದು. ಅದಕ್ಕೆ ಯಜಮಾನಿ ಅಂತಾಳ, ದೇವರೇ, ದೇವರಿಗೆ ಎದುರಿಗೆ ದೀಪ ಹಚ್ಚಿ ಇಂದರೆ ಹೋಗಲಿ ಇವರೆಲ್ಲರೂ, ನಾನು ಏನೂ ಬೇಡ್ಕೊಳ್ಳೋದಿಲ್ಲ, ಇವರು ಆದ್ರೆ ಸಾಕು, ಏನರೇ ಮಾಡಿ ಇವ್ರ ಕಳಿಸ್. ಹಂಗೆ ಬಸವಣ್ಣನವ್ರಿಗೆ ಹಿಂಗಾಗಿತ್ತು. ಮುಂಜಾನೆಯೂ ಬರೋರು ಊಟಕ್ಕೆ, ದಾಸೋಹ ಅದು ಮಹಾಮನೆ. ಮಧ್ಯಾಹ್ನದಾಗೂ ಊಟಕ್ಕೆ ಬರೋರು, ಸಾಯಂಕಾಲವೂ ಬರೋರು, ಮಧ್ಯಾಹ್ನ ನಡುವು ಬರೋರು, ಬೇಕಾದಾಗ ಬರೋರು. 1,96,000 ಜನ ಊಟಕ್ಕೆ ಬರೋರು. ಗತಿ ಏನು? ಮತ್ತು ಬಂದವ್ರದೆಲ್ಲ ಅವ್ರ ಎದುರಿಗೆ ಕೂತ್ಕೊಂಡು ಅವ್ರದ್ದು ಇದು ತೀರ್ಥ ತಗೊಂಡು ಆ ಬಳಿಕ ಊಟಕ್ಕೆ ನೀಡಿ ನಮಸ್ಕಾರ ಮಾಡಬೇಕು. ಮಾಡಿ ನೋಡ್ರಿ ಅಮ್ಮ, 1 ಲಕ್ಷ ಅಲ್ಲ, 10 ಮಂದಿದು ಮಾಡಿ. ಅಲ್ಲಿ ಬಿಜ್ಜಳನ ಸಭಾಕ್ಕೆ ಹೋದರೆ ಅರ್ಜಿಗಳೇ ಅರ್ಜಿಗಳು. ಯಾಕೆಂದರೆ ಇವರು ಅರ್ಥಮಂತ್ರಿ, ಅದು ಇಲ್ಲ ಇದು ಇಲ್ಲ, ಅದು ಬರಲಿಲ್ಲ ಇದು ಬರಲಿಲ್ಲ. ಸಾಕಾಗಿ ಹೋಗಿ ಒಂದು ದಿವಸ, ದೇವರೇ ನಿನ್ನ ಕಡೆ ಒಂದು ಇಟೂ ಲಕ್ಷ ಹರಿಸ್ದಂಗೆ ಆಗ್ಯದ ನನ್ನ ಜೀವನ, ಸಂಸಾರ ದಂದುಗ ಎನ್ನೆಂದು ಬಿಡೋದು. ಎಷ್ಟು ಚಲೋ ಹೇಳಿಲ್ಲ, ಎಂದೋ ಸಂಸಾರ ದಂದುಗ. ಅವರು ತಮ್ಮದು ಹೇಳ್ಕೊಂಡಾರ, ನಮ್ಮದು ಹೇಳ್ಯಾರ. ಅದ್ರಾಗ ನಮ್ಮದು ಅದೇ ಪರಿಸ್ಥಿತಿ ಅದು. ಎಂದಪ್ಪ ಇದೆಲ್ಲ ಗದ್ದಲ ಕಡಿಮೆ ಆಗೋದು? ಯಾವಾಗ ತಣ್ಣಗೆ ಕೂತೇನಿ ಅನಿಸೋದಿಲ್ಲ. ಮನ್ಯಾಗ ಒಂದು 4 ಮಂದಿ ಹೆಣ್ಮಕ್ಳು ಮಕ್ಕಳು ಲಗ್ನ ಆಗೋರು ಕೂತಿದ್ರು ಅಂದ್ರೆ ಎಂದಪ್ಪ ಇವ್ರು ಹೊರಗೆ ಹೋದಾರು? ತಮ್ಮವೇ ಮಕ್ಕಳು, ಆದರೆ ಲಗ್ನ ಮಾಡಿ ಅವ್ರನ್ನ ಹೊರಗೆ ಕಳಿಸೋ ತಕ ತಣ್ಣಗಿಲ್ಲ. ಹೆಂಗದ ಆರಾಮದ? ಇಲ್ಲ, ಖರೇನೇ ಹೇಳಿ ಹೆಂಗದ? ಏನು ಆರಾಮ? 4 ಮಂದಿ ಕೂತಾರ ಮನ್ಯಾಗ ಅನ್ನೋದಲ್ಲ. ಇದಕ್ಕೆ ದಂದುಗ ಅಂತಾರೆ. ಮತ್ತು ಈಗ ಮತ್ತು ನಿಮ್ಮವೇ ಮಕ್ಕಳದಾವಲ್ಲ, ಹೌದು, ಅವು ಕಳಿಸ್ಬೇಕಲ್ಲ. ಅವ್ರನ್ನ ಕಳಿಸೋ ತಕ ಈಗೇನು ಮನ್ಯಾಗ ಸಮಾಧಾನ ಇಲ್ಲಪ್ಪ, ಏನಿಲ್ಲ. ನಮ್ಮ ಮನೆಗೆ ಹೋಗೋದು ಕಡಿಮೆ ಮಾಡೀನಿ, ಬರೀ ಹೊರಗೆ ತಿರುಗಾಡ್ತೀನಿ. ಹೌದಲ್ಲ ಹೇಳಿ? ಇದು ಸಂಸಾರ. ಇದು ಬಸವಣ್ಣನವ್ರದ್ದು ಇರಲಿ, ಯಾರ್ದ ಇರಲಿ, ಸಂಸಾರ ಅಂದ್ರೆ ಹಿಂಗೆ ಇರೋದು. ಅದು ಸಂಸಾರ ಅಂದ್ರೆ ಸಂಸಾರ. ಒಂದು ಮುಳ್ಳಿರ್ತದ ನೋಡಿರೇನು, ಅದಕ್ಕೆ ಮೂರು ಮೈ ಇರ್ತಾವೆ. ಅದಕ್ಕೇನಂತಾರೆ? ನೆಗ್ಗಿನ ಮುಳ್ಳ. ನೀವು ಬೇಕಾದಂಗೆ ಒಗಿರಿ, ಒಂದು ಮುಳ್ಳು ಮ್ಯಾಲ ಇರೋದು. ಉಳಿದ ಮುಳ್ಳ ಹಾಗಲ್ಲ, ಒಗೆದ್ರೆ ಅವು ಬಿದ್ದು ಬಿಡ್ತಾವೆ ನೆಲದ ಮೇಲೆ. ಅದ್ರ ಮ್ಯಾಗ ಕಾಲಿಟ್ಟರೆ ಏನಾಗೋದಿಲ್ಲ. ಇದು ಹಂಗಲ್ಲ. ಸಂಸಾರ ಅಂದ್ರೆ ನೆಗ್ಗಿನ ಮುಳ್ಳಿದ್ದಂಗೆ. ಇನ್ನು ಹೋಗಿ ಇಂಥದ್ದೊಂದು ಮುಳ್ಳು ತಂದು ಟೇಬಲ್ ಮ್ಯಾಗ ಇಟ್ಕೋಬೇಕು. ಯಾರೇ ಕೇಳ್ತಾರೆ ಹೆಂಗದ ಸಂಸಾರ, ಇಲ್ಲಿ ಬರೀ ತೋರಿಸ್ತದೆ. ಮತ್ತಿದು ಬಡವ್ರದಂತಲ್ಲ, ದೊಡ್ಡವ್ರಿಗೆ ದೊಡ್ಡ ನೆಕ್ಕಿನ ಮುಳ್ಳುಗಳಿರ್ತವೆ. ಮಜಾ ಇರ್ತದ. ಅದಕ್ಕೆ ಬಸವಣ್ಣನವ್ರು ಹೇಳಿದ್ದು, ಅವ್ರು ಎಷ್ಟು ಚಂದ ಹೇಳಿರ್ತಾರೆ. ನಾವು ಅದಕ್ಕೆ ಅರ್ಥ ಏನೇನೋ ಮಾಡ್ಕೋತ ಹೊಂಟಿರ್ತೇವೆ. ಅವರು ಬಹಳ ನೈಜವಾದ ಸಂಗತಿ ಹೇಳ್ತಾರೆ. ಅವರು ಸಾಮಾನ್ಯ ಜನರ ಸಮೀಪ ಇದ್ದವರು. ಒಂದು ಕಡೆ ರಾಜನ ಸಮೀಪ, ಒಂದು ಕಡೆ ಸಾಮಾನ್ಯರ ಸಮೀಪ ಇದ್ದವರು. ನಾವು ತಿಳಿದಂಗೆ ಅವರು ಬದುಕಿಲ್ಲ. ಅವರು ಬಹಳ ಸುಂದರವಾದ ಜೀವನವನ್ನು ಕಂಡರು. ಎದರಲ್ಲೇ? ದೇವನ ನೆನಹಿನಲ್ಲಿ ಕಂಡವರು. ನೆನಹಿನಲ್ಲಿ ಎಂದೋ ಸಂಸಾರದಂದು ದೇವರಿಗೆ ಹೇಳ್ತಾರೆ, ಎಂದಪ್ಪ ಇದು ಕಡಿಮೆ ಆಗೋದು, ತಣ್ಣಗೆ ಒಂದಿಷ್ಟು ಕುಂಡ್ರಬೇಕಂತೇನಿ, ಧ್ಯಾನ ಮಾಡಬೇಕಂತೇನಿ, ಒಂದಿಷ್ಟು ಈ ವಿಶ್ವವನ್ನು ನೋಡಿ ಸಂತೋಷ ಪಡಬೇಕು ಅಂತೇನಿ, ಮನಸ್ಸನ್ನು ಮುಕ್ತವಾಗಿ ಶಾಂತವಾಗಿ ಇಡಬೇಕು ಅಂತೇನಿ. ಎಷ್ಟು ಗದ್ದಲ ಇದು. ದಂದುಗ ಅಂದರೆ ಗದ್ದಲ, ಬಹಳ ಗದ್ದಲ. ಅದಕ್ಕೆ ಭಾರತೀಯರು ಏನು ಮಾಡಿದರು ಅಂದ್ರೆ ಒಂದು ಹಬ್ಬ ಮಾಡಿದರು. ಗೊತ್ತದ ನಿಮಗೆ? ಮಹಾನವಮಿ ಅಂತ ಮಾಡಿದರು. ಮಹಾನವಮಿ ಮೊದಲು ಏನು ಮಾಡ್ತಾರೆ? ಮನೆಯೆಲ್ಲ ಸ್ವಚ್ಛ, ಮನ್ಯಾಗಿನ ಸಾಮಾನುಗಳೇನು ಒಂದು ವರ್ಷದಾಗ ತುಂಬಿರ್ತಾವ ಅವೆಲ್ಲ ತೆಗೆದು ಇದು ಬ್ಯಾಡ, ಇದು ಬ್ಯಾಡ, ಇವು ನಿರುಪಯುಕ್ತ ಅಂತ ಪ್ರತ್ಯೇಕ ಮಾಡಿ ಎಷ್ಟು ಅವಶ್ಯದ ಅಷ್ಟೇ ಚೆಂದಾಗಿ ಇಟ್ಟು ಉಳಿದನ್ನೆಲ್ಲ ಹೊರಗೆ ಹಾಕ್ತಾರೆ. ನೋಡ್ತಾರೆ, ಎಷ್ಟು ಗದ್ದಲ ಇದು, ಏನು ಮಾತು, ಎಲ್ಲ ಹುಡುಗಿ ತೆಗೆಯೋಣ ಅಂತ ಶುರು ಮಾಡ್ತಾರೆ. ಒಂದು ವರ್ಷಕ್ಕೊಮ್ಮೆರೆ ಮಾಡಲಿ ಅಂತ ಹಬ್ಬ ಮಾಡ್ಯಾರ. ಹಂಗೆ ಮಾಡಿದರೆ ಮುಂದೆ ಎಲಿ ಬಂಗಾರ, ಎಲಿಕಂದ್ರೆ ಎಲಿ ಕಬ್ಬಿಣ. ಮನೆ ಸ್ವಚ್ಛ ಮಾಡೋದು, ಬಣ್ಣ ಹಚ್ಚೋದು, ಮನ್ಯಾಗಿನ ಹಳಿ ಸಾಮಾನೆಲ್ಲ ತೆಗೆದು, ಮತ್ತು ಹಳಿದ ಹಳಿದ ಆದಂಗೆ ಸಾಮಾನ ಒಗಿಬೇಕನ್ಸೋದಿಲ್ಲ. ಅದನ್ನು ಒಗಿಬೇಡ, ಇಲ್ಲೇ ಇಡು ಅಂತ. ಆ ಹುಡುಗರು ಬರ್ತಾವ, ಇವ್ರು ತೆಗೆದಿಟ್ಟಿರ್ತಾರೆ, ಇವೆಲ್ಲ ಒಗಿಬೇಕಂತೆ, ಇದು ನನಗೆ ಬೇಕು, ಇದು ನನಗೆ ಬೇಕು ಅಂತ ತೊಗೊಂಡು ಮತ್ತೆ ಎಟ್ಟು ಹೊರಗೆ ಇಟ್ಟಿರ್ತಾರಲ್ಲ ಅವೆಲ್ಲ ಒಳಗೆ ತೆಗೆದಿಟ್ಟಿರ್ತಾರೆ. ಇವ ಮಾಲೀಕ ಬರ್ತಾನ, ಸಾಹೇಬರು, ಇದ್ಯಾಕೆ ಹೊರಗಿಟ್ಟಿರಿ, ಇದ್ಯಾಕೆ ಹೊರಗಿಟ್ಟಿದ್ದು, ಬೇಕಾಗತ್ತೆ ನನಗೆ. ಹಳಿ ಪತ್ರಗಳು ಯಾವ ಕೆಲಸಕ್ಕೆ ಬರೋದಿಲ್ಲ, ಬಿಡೋದಿಲ್ಲ. ಅವನು ತೆಗೆದಿಟ್ಟುಕೊಂಡ. ಅವರು ಕಸ ಹೊಡೆಯವ್ರು ಅಂದರು, ಇನ್ನು ತೆಗೆದು ಸ್ವಚ್ಛ ಮಾಡೋದು ಹೆಂಗೆ, ನಾವು ಹೊರಗಿಡೋದೆಲ್ಲ ಒಳಗೆ ತಂದು ಇಡೋರು ಮನ್ಯಾಗಿದ್ದ ಒಳಗೆ ಎಂದು ಸಂಸಾರ ದಂದುಗ ಹಿಂಗುವುದು. ಏನು ಮತ್ತೊಂದು ವರ್ಷ ತನಕ ಇವುಗಳು ಕೂಡ ಇರಬೇಕಲ್ಲ, ಕೆಲಸಕ್ಕೆ ಬರದ ಸಂಗತಿಗಳು ಕೂಡ ಮತ್ತೊಂದು ವರ್ಷ ಕಳಿಬೇಕು. ಮಾಡೋರಿಗೆ ಗೊತ್ತಾಗ್ತದೆ, ಕುಂತವ್ರಿಗೆ ಗೊತ್ತಾಗೋದೆ. ಎಂದೋ ಸಂಸಾರ ದಂದುಗ, ಈ ಗದ್ದಲ, ಈ ವ್ಯವಹಾರದ ಗದ್ದಲ ಎಂದಪ್ಪ ಮುಗಿದೀತು, ಎಂದೋ ಮನದಲ್ಲಿ ಪರಿಣಾಮಬಹುದು ಎನಗಿನ್ನೆಂದು. ನನ್ನ ಮನಸ್ಸು ಸಮಾಧಾನ ಇರೋದು ಯಾವಾಗ? ಬರೀ ಇದರ ಬಗ್ಗೆನೇ ಆಲೋಚನಾ ಆಲೋಚನಾ ಆಲೋಚನಾ, ಇದರ ಬಗ್ಗೆನೇ ಎಲ್ಲ ನನ್ನ ಸಮಯ ಕಳೆಯುವಾಗ ನನ್ನ ಮನಸ್ಸು ಸಮಾಧಾನದಿಂದ ಇಟ್ಕೊಳ್ಳೋದು ಯಾವಾಗ? ಯಾವಾಗ? ಅಷ್ಟೇ ಅಲ್ಲಿಲ್ಲ, ಕೊನೆಗಂದರು ಕೂಡಲ ಸಂಗಮ ದೇವ, ಪರಮ ಸುಖದಲ್ಲಿ ನಾನಿರಬೇಕಲ್ಲ, ಅದಕ್ಕೆ ಹೊಂಟೆ ಮನೆ ಬಿಟ್ಟು. ಪರಮ ಸುಖವಾಗಿ ಇರಬೇಕು, ದೇವರ ಸಾಮೀಪ್ಯದಲ್ಲಿರಬೇಕು, ದೇವನ ಸುಂದರವಾದ ಜಗತ್ತನ್ನು ಅನುಭವಿಸ್ತಾ ಇರಬೇಕು. ಇನ್ನು ಯಾವಾಗಪ್ಪ ಪರಮ ಸುಖದಲ್ಲಿ ಇರೋದು? ಎಷ್ಟು ಚಲೋ ಇಲ್ಲ ವಚನ, ಬಹಳ ಸುಂದರವಾದ ವಚನ ಇದು. ಇದು ಅದಕ್ಕೆ ಅವ್ರು ಹೇಳಿದರು, ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ, ಇದನ್ನೆಚ್ಚಿ ಕೆಡಬೇಡ.
ಇದ ಪರಮ ಸತ್ಯ ಅಂತ ಭಾವಿಸಬೇಡ, ನೆಚ್ಚಿ ಕೆಡಬೇಡ, ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಜಗತ್ತು ಹಿಂಗೆ ಇರೋದು. ಒಂದು ಸಲ ಕಸ ಹೊಡೆದು ಇನ್ನೊಮ್ಮೆ ಬೀಳ್ದಂಗೆ ಮಾಡ್ತೇವಿ, ಆಗುವುದಿಲ್ಲ. ಕಸಬರಿಗೆ ಹೇಳ್ತದ, ಹಾಗೆಲ್ಲ ಮಾಡಕ್ಕೆ ಹೋಗಬೇಡ, ನನಗೆ ಗೊತ್ತದ, ಮತ್ತು ನಾಳೆ ಇಟ್ಟೊತ್ತಿಗೆ ಬಿದ್ದಿರ್ತದ ಮನ್ಯಾಗ. ಇದು ಯಾರೇ ಬಂದು ಈ ಜಗತ್ತನ್ನು ಸ್ವಚ್ಛ ಮಾಡಿ ಹೋದರೂ ಮತ್ತು ಸ್ವಲ್ಪ ಕಾಲದಲ್ಲಿ ಅದು ಬೀಳುದೆ. ಈಗ ಸಾವಿರಾರು ವರ್ಷದ ಹಿಂದೆ ಅವರು ಸ್ವಚ್ಛ ಮಾಡಿರಲಿಲ್ಲ, ಮಾಡಿದ್ರು, ಮತ್ತು ಬಿತ್ತು. ಮತ್ತೊಬ್ರು ಯಾರೋ ಬಂದರು, ಅದನ್ನು ಹುಡುಗಿ ತೆಗೆದ್ರು. ಅವ್ರ ನಂತರ ಮತ್ತೆ ಹೊಲಸು ಬಿತ್ತು, ಮತ್ತೊಬ್ಬರು ಬಂದು ತೆಗೆದ್ರು. ಹಿಂಗೆ ಯಾವಾಗಲೂ ಮನೆ ಕಟ್ಟೇವಿ ಅಂದ ಬಳಕ, ಕಿಡಿಕಿ ಅದ ಅಂದ ಬಳಕ ಸ್ವಲ್ಪ ಹೊರಗಿನ ಧೂಳ ಬರೋದೆ. ನಾವೇ ಹೊರಗೆ ಒಳಗೆ ಓಡಾಡ್ತೇವಿ ಅಂದ ಬಳಕ ನಮ್ಮ ಕೂಡ ಒಂದಿಟ್ಟು ಧೂಳು ಬರೋದೆ. ಇದೆಲ್ಲ ಬರ್ತಿರ್ತದ. ಯಾವಾಗಲೂ ಒಂದು ಕಸಬರಿಗೆ ಇಟ್ಕೊಂಡಿರ್ಬೇಕು ಮನ್ಯಾಗ. ಅದಕ್ಕೆ ಮನೆ ಮೂಲ್ಯಾಗ ಕಸಬರಿಗೆ ಇಟ್ಟಿರ್ತಾರೆ, ಹೊರಗಿನ ಮೂಲ್ಯಾಗ. ಎದಕ್ಕೆ? ಅದು ಹೇಳ್ತದ, ನನ್ನ ಬಿಟ್ಟೆ ಹೊಲಸಾದಿ ಅಂತ. ಎರಡು ಸಂಗತಿಗಳ ಮನ್ಯಾಗ ನಿಮಗೆ ಗೊತ್ತದಾವ. ಒಂದು ಪಣತಿ, ಇನ್ನೊಂದು ಬಾರಿಗೆ. ಇವು ಎರಡು ಅವು ಸುಮ್ಮನೆ ಮಲಗಿರ್ತಾವ ಹಗಲ. ಅದು ಪಣತಿ ಏನೂ ಮಾಡೋದಿಲ್ಲ, ಸುಮ್ಮನೆ ತಣ್ಣಗೆ ಒಂದು ಮೂಲ್ಯಾಗ ಕೂತಿರ್ತದೆ. ಅದು ಬಾರಿಗೆನೂ ಮೂಲ್ಯಾಗ ಕೂತಿರ್ತದ. ಅವು ಮಾತಾಡ್ತಿರ್ತಾವ, ಯಾಕಪ್ಪ ಏನು ನಿನಗೆ ಯಾರೂ ಮಹತ್ವ ಕೊಡೋದಿಲ್ಲ. ಕೊಡ್ತಾರೆ, ಮುಂಜಾನೆ ಗೊತ್ತಾಗತ್ತೆ ಅವರು ಅಂತ ಬಾರಿಗೆ ಹೇಳ್ತದ. ಇದು ಹೇಳ್ತದ, ಸಾಯಂಕಾಲ ಗೊತ್ತಾಕತ್ತೆ ಅವ್ರಿಗೆ ನನ್ನ ಮಹತ್ವ ಅಂತ ಅದು ಹೇಳ್ತದೆ. ಒಬ್ಬರು ಮುಂಜಾನೆ, ಇನ್ನೊಬ್ಬರು ಸಾಯಂಕಾಲ. ಸ್ವಲ್ಪ ಸೂರ್ಯ ಮುಳುಗದ ಎಲ್ಲದ ಪಣತಿ ಅಂತಾರೆ. ಅವಾಗ ಅದು ಪಣತಿ ಬಾರಿಗೆ ಹೇಳ್ತು, ನೋಡಿ ಹೆಂಗೆ ಬರ್ತಾರೆ ನನ್ನ ಕಡೆ ಈಗ. ಎದ್ರು ಹಾಸಿಗೆ ಪಾಸಿಗೆ ತೆಗೆದ್ರು, ಎಲ್ಲದ ಬಾರಿಗೆ ಅಂತ ಕೇಳಿದ್ರು. ಅವಾಗ ಬಾರಿಗೆ ಹೇಳ್ತು, ನೋಡು ಹಗಲ ನಾ ಬೇಕಾಗ್ತೇನೆ, ರಾತ್ರಿ ನೀ ಬೇಕಾಗ್ತಿ, ನಮ್ಮಿಬ್ಬರನ್ನ ಬಿಟ್ಟರೆ ಇವ್ರದ್ದು ನಡೆಯೋದೇ ಇಲ್ಲ, ಯಾವ ಮನೆ ಕಟ್ಟಿದಾರ್ರಿ.
ಹಂಗೆ ಇದು ಹೊಲಸ ಈ ಜಗತ್ತಿನಲ್ಲಿ ಬೀಳೋದೇ. ನಾವು ಸ್ವಚ್ಛ ಮಾಡೇ ಬಿಟ್ಟೇವಿ, ಎಲ್ಲ ಸಮಸ್ಯೆ ಬಗೆಹರಿದು ಇನ್ಯಾವ ಸಮಸ್ಯೆ ಇಲ್ಲ ಅನ್ನೋದು ಸಾಧ್ಯ ಇಲ್ಲ. ಇದಕ್ಕೆ ದಂದುಗ ಅಂತ ಹೆಸರ ಕೊಟ್ಟರು. ಎಲ್ಲ ಮಕ್ಕಳ ಮರಿ ಎಲ್ಲ ಲಗ್ನ ಆಗಿ ಅವರೆಲ್ಲ ಹೊರಗೆ ಹೋದರು, ಅಮೇರಿಕಾಕ್ಕೆ ಹೋದರು, ಇಂಗ್ಲೆಂಡ್ಗೆ ಹೋದರು, ಜಪಾನ್ಗೆ ಹೋದರು. ಮನ್ಯಾಗ ಇಬ್ಬರೇ ಕೂತರು ಆರಾಮಿರ್ತಾರೇನು? ಅವ್ರಂತಾರೆ ಮನೆ ಬಣ ಬಣ ಅಂತದ. ಅದೊಂದು ಶುರುವಾಯಿತು. ದೊಡ್ಡ ಮನೆ ಇಬ್ಬರ ಕೂತಾರ, ಏನು ಮಾಡ್ತಾರೆ, ಏನು ಬಣ ಬಣ ಆಯಿತು. ಅವ್ರಂದರು ಎಲ್ಲರೂ ಹೋಗೋಣ ನಡ್ರಿ, ಎಲ್ಲಿಗೆ ಹೋಗೋದದ, ಇನ್ನೆಲ್ಲರನ್ನೂ ಕಳಿಸೇವಿ ಮ್ಯಾಲ, ಇನ್ನೆಲ್ಲಿ ಹೋಗೋದು? ಇದ್ದರೂ ತಾಪ, ಇಲ್ಲದೆ ಇದ್ದರೂ ತಾಪ, ಮಜಾ ಇಲ್ಲ ಜೀವನ. ಅದಕ್ಕೆ ಬಸವಣ್ಣ ಹೇಳಿದ್ದು, ಎಂದೋ ಸಂಸಾರ ದಂದುಗ ಹಿಂಗುವುದು, ಎಂದೋ ಮನದಲ್ಲಿ ಪರಿಣಾಮ ಅಹುದು ಎನಗೆ ಇನ್ನೆಂದು. ಕೂಡಲ ಸಂಗಮ ದೇವ ಪರಮ ಸುಖದಲ್ಲಿ ನಾನಿರಬೇಕಲ್ಲ ಎನ್ನು ಯಾವಾಗ. ಈ ವಚನ ಬಹಳ ಅದ್ಭುತವಾದದ್ದು. ನಾವೆಲ್ಲ ಬೇರೆ ಬೇರೆ ಬರೇ ಜಾತಿ ಮತ ವಚನ ಓದ್ತೇವೆ, ಅವೇನು ಒಂದು 10-20 ಅದಾವ, ಇವು ಸಾವಿರಗಟ್ಟಲೆ. ಸುಮ್ಮನೆ ನೋಡಿ ಜೀವನದ ದರ್ಶನ ಉಂಟಾಗ್ತದೆ. ಜೀವನ ಅಂದರೆ ನಾವು ಹೆಂಗಿರಬೇಕು ನೋಡೋ ದೃಷ್ಟಿಕೋನ ಬದಲು, ದೃಷ್ಟಿಕೋನ ಬದಲು. ಜಗತ್ತಿನ ಇತಿ ಮಿತಿಗಳನ್ನು ಅರಿತು ಮನುಷ್ಯ ಈ ಜಗತ್ತನ್ನು ಪ್ರೀತಿಸಿದ ಅಂದರೆ ಭಾವ ನಮ್ಮ ಜೀವನವನ್ನು ಸುಂದರಗೊಳಿಸ್ತದೆ. ನಾವು ಬರೀ ಅದು ಆಯಿತು ಇದು ಆಯಿತು, ಅದು ಇಲ್ಲದೇ ಇದ್ದರೆ ಚಲೋ ಇತ್ತು, ಇದು ಇಲ್ಲದೇ ಇದ್ದರೆ ಚಲೋ ಇತ್ತು, ಇವನು ಒಬ್ಬನು ಮುಗಿಸಿದ್ರೆ ಆರಾಮಾಗ್ತದ ಅಂತ ಒಬ್ಬನು ಮುಗಿಸಿದ್ರು. ಇಲ್ಲೇನು ನಾ ಹೇಳೋದು ಪೇಪರ್ದಾಗ ಬಂದ ಸುದ್ದಿಗಳು. ಒಬ್ಬ ಕೆಟ್ಟ ಮಾಡ್ತಿದ್ದ, ಅವನು ಮುಗಿಸಿದ್ರು, ಮುಗಿತೇನು ಮುಗಿತೇನು. ಹಿಂದೂ ಮುಗಿಸ್ಕೋತೆ ಬಂದಾರ. ಅವಾಗೂ ರಾಮಾಯಣ ಆಗಿತ್ತು, ಅವಾಗೂ ಮಹಾಭಾರತ ಆಗಿತ್ತು. ಈಗ ಕಲಿಯುಗದಾಗ ಕಲಿಯುಗ ಶುರುವಾಯಿತು. ಈಗ ಅವಾಗ ಒಬ್ಬನೇ ರಾವಣ ಇದ್ದ ಅವಾಗ.
ಗೊತ್ತಾಗ್ತದಲ್ಲ. ಆವಾಗ ಅವ ಅಲ್ಲಿದ್ದ, ಎಲ್ಲರೇ ಗೊತ್ತಾಕ್ಕಿತ್ತು ಇವ ಇಲ್ಲೇದಾನಂತ. ಈಗೇನು ಎಲ್ಲೆದಾರ ಗೊತ್ತಿಲ್ಲ. ಭಾಳ ವಿಚಿತ್ರದ ಜಗತ್ತು ಹಿಂಗೆ ಇರೋದು. ಜೀವನದಲ್ಲಿ ಪೂರ್ಣ ಅಂತ ಇರುವುದಿಲ್ಲ, ಇದು ಅಪೂರ್ಣವೇ. It is always imperfect. ಯಾವಾಗಲೂ ಜಗತ್ತು ಹೆಂಗಿರ್ತದೆ? ಕೊರತೆ ಕೊರತೆ ಕೊರತೆಯಲ್ಲಿರ್ತದೆ. ಒಂದು ಇರ್ತದೆ, ಒಂದಿರುವುದಿಲ್ಲ, ಅದೇ ಜಗತ್ತು. ಆದರೆ ನೋಡೋ ದೃಷ್ಟಿ ಬದಲಾದರೆ ಈಶಾವಾಸ್, ಅದು ಅದ್ಭುತ. ಎಲ್ಲವೂ ಕೂಡಲ ಸಂಗಮ. ಅದೇ ಬಸವಣ್ಣನವರು ಹೇಳಿದರು, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಅವಾಗ ದಂದುಗ ಆಗಲಿಲ್ಲ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಇದೊಂದು ದೃಷ್ಟಿ, ಇದೊಂದು ದೃಷ್ಟಿ, ಇವು ಭಾವಗಳು ಎಷ್ಟು ಚೆನ್ನಾಗಿದೆ. ಅವರಿಗೆ ಒಂದೇ ದೃಷ್ಟಿಯಿಂದ ನೋಡಲಿಲ್ಲ. ಒಂದು ಸಲ ಇದು ದಂದುಗ ಅಂತ ನೋಡಿದರು, ಇನ್ನೊಂದು ಸಲ ಎಲ್ಲವೂ ಅದ್ಭುತ ದೇವ, ಇದು ದೇವನ ರೂಪ ಇದು. ಇವೆಲ್ಲ ಭಾವನೆಗಳು. ಇಂಥ ಭಾವವೈಭವ ಬದುಕನ್ನು ಶ್ರೀಮಂತ ಮಾಡ್ತದೆ.